ಇದನ್ನು ಮುಂಚಿತವಾಗಿ ಎಲ್ಲ ಅವಾರ್ಡೀಸನ್ನು ಕರೆಸಿ ರಾಷ್ಟ್ರಪತಿ ಭವನದಲ್ಲಿ ಒಂದು ತರಬೇತಿಯನ್ನು ಕೊಟ್ಟಿರ್ತಾರೆ. ಹೀಗೆ ನೀವು ಹೋಗಬೇಕು, ಹೀಗೆ ನಮಸ್ಕಾರ ಮಾಡಬೇಕು, ಹೀಗೆ ಅಲ್ಲಿ ನಿಲ್ಲಬೇಕು ಅಂತೇಳಿ ತರಬೇತಿ ಕೊಟ್ಟಿರ್ತಾರೆ. ಇಷ್ಟೆಲ್ಲದರ ನಡುವೆ ಸಾಲು ಮರದ ತಿಮ್ಮಕ್ಕ ಅವರಿಗೆ ಪದ್ಮಶ್ರೀ ಬಂದಾಗ ಅವರು ರಾಷ್ಟ್ರಪತಿಗಳಿಗೆ ಆಶೀರ್ವಾದ ಮಾಡಿದ್ರು. ಯಾಕಂದರೆ ಆ ತಾಯಿಗೆ ಅಷ್ಟೊಂದು ಶಕ್ತಿ ಇತ್ತು. ರಾಮನಾಥ್ ಕೋವಿಂದ್ ಅವರು ಏನು ಬೇಜಾರು ಮಾಡ್ಕೊಳ್ಳಿಲ್ಲ, ಇವರು ಅವರಿಗೆ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಅಂಥ ಒಂದು ಚಿತ್ರಣವನ್ನು ನಾವೆಲ್ಲ ನೋಡಿದ್ದೀವಿ. ಅಂಥ ಮಹಾನ್ ತಾಯಿ, ದೊಡ್ಡ ವ್ಯಕ್ತಿ ಅವರು. ನೋಡಿ, ಶತಾಯುಷಿಗಳಾಗಿ ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ರು, ಮರಗಿಡಗಳ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ರು, ಮತ್ತು ಇನ್ನೊಂದು ವಿಚಾರಗಳ ಬಗ್ಗೆ ಯಾವತ್ತೂ ಕೂಡ ಅವರು ತಲೆ ಕೆಡಿಸ್ಕೊತಿಲ್ಲ. ಅದಕ್ಕೋಸ್ಕರನೇ ಅವರು ಸುಮಾರು 114 ವರ್ಷಗಳ ಕಾಲ ಬದುಕಿದ್ರು. ಬಹುಶಃ ನನಗೆ ಸಿದ್ಧಗಂಗೆ ಶ್ರೀಗಳನ್ನು ಬಿಟ್ಟರೆ ಅತಿ ಹೆಚ್ಚು ಕಾಲ ಅವರು ಬದುಕಿದ್ರು ಕರ್ನಾಟಕದಲ್ಲಿ ಅಂತೇಳಿ ನಾನು ಭಾವಿಸಿದ್ದೇನೆ. ಅಂಥ ಒಂದು ದೊಡ್ಡ ಜೀವದ ಹೆಸರಿನಲ್ಲಿ ಇವತ್ತು ಕವಿಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ. ಮಡ್ಡಿಕೆರೆ ಗೋಪಾಲ್ ಅವರ ಬಗ್ಗೆ ನಾನೇನು ಹೇಳುವಾಗೆ ಇಲ್ಲ. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕಕ್ಕೆ ಎರಡನೇ ಬಾರಿ ಅಧ್ಯಕ್ಷರಾಗಿ ಸುಮಾರು ಈಗಾಗಲೇ ಎರಡನೇ ಬಾರಿ ಆದ ನಂತರ ಎಷ್ಟು ಸರ್ 2000 ಕಾರ್ಯಕ್ರಮನ 2000 ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಅಭಿನಂದನೆ ಹೇಳಬೇಕು ನಾನು ಸಂದರ್ಭಕ್ಕೆ ಬಯಸ್ತೇನೆ. KV ಶಂಕರೇಗೌಡರು ಮಂಡ್ಯ ಜಿಲ್ಲೆಯಿಂದ ಸಂಸದರಾಗಿದ್ದರು ಮತ್ತು ಮಂತ್ರಿಗಳೆಲ್ಲ ಆಗಿದ್ದರು, ಶಿಕ್ಷಣ ಸಚಿವರಾಗಿದ್ದರು. ಅವ್ರನ್ನ ನಿತ್ಯ ಸಚಿವ ಅಂತ ಕರಿತಾ ಇದ್ರು, ಮಾಜಿ ಸಚಿವ ಅಂತ ಕರಿತಾ ಇರಲಿಲ್ಲ. ಹಾಗೆ ನಮ್ಮ ನಿತ್ಯ ಅಧ್ಯಕ್ಷರು ಒಂದು ದಿನಕ್ಕೆ ಎಷ್ಟು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೋ ಅವರಿಗೆ ಅಷ್ಟೊಂದು ಕಾರ್ಯಕ್ರಮಗಳಲ್ಲಿ, ಅಂದರೆ ಕನ್ನಡದ ಮೇಲಿನ ಪ್ರೀತಿಗೋಸ್ಕರ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಅದು ಒಂದು 5-10 ನಿಮಿಷ ತಡವಾಗಿ ಆದರೂ ಕೂಡ ಅಲ್ಲಿ ಹಾಜರಾಗಿ ಅಲ್ಲಿ ಸಂಘಟಕರಿಗೆ, ಅಲ್ಲಿ ಕನ್ನಡ ಮನಸ್ಸುಗಳಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಡ್ಡಿಕೆರೆ ಗೋಪಾಲ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಸ್ನೇಹಿತರೆ, ನೀವೆಲ್ಲ ನೋಡಿದ್ರ, ಮುಂಚೆ ಆಡಿಯೋ ಕ್ಯಾಸೆಟ್ಗಳಿತ್ತು, ನೆಕ್ಸ್ಟು ವಿಡಿಯೋ ಕ್ಯಾಸೆಟ್ಗಳು ಬಂತು, ಸಿಡಿಗಳು ಬಂತು. ತುಂಬ ನೀವು ಯಾವುದೇ ಒಂದು ಯೂಟ್ಯೂಬನ್ನು ತೆಗೀಲಿ ಅಥವಾ ಇಲ್ಲೇ ಸಾಮಾಜಿಕ ಜಾಲತಾಣಗಳನ್ನು ನೋಡಿದ್ರು ಕೂಡ ಜಯಕವಿ ಅವರ ಕವನಗಳಿರುತ್ತೆ. ಅಷ್ಟೊಂದು ಅದ್ಭುತವಾದ ಕವನಗಳನ್ನು ರಚಿಸಿ ಅವರು ಜಯಪ್ಪ ಹೊನ್ನಾಳಿ ಅವರು ಜಯಕವಿ ಅಂತಲೇ ಪ್ರಸಿದ್ಧವಾಗಿದ್ದಾರೆ. ಅವರ ವಾಟ್ಸಪ್ ಗ್ರೂಪ್ನಲ್ಲಿ ಯಾರೆಲ್ಲ ಇದ್ದರೆ ಅವರಿಗೆ ಪ್ರತಿನಿತ್ಯ ಒಂದಲ್ಲ ಒಂದು ಕವಿತೆ ಬರುತ್ತೆ. ಅಂಥ ದೊಡ್ಡ ಕವಿಯ ಅಧ್ಯಕ್ಷತೆಯಲ್ಲಿ ಇವತ್ತು ಕವಿಗೋಷ್ಠಿ ನಡೀತಾ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಜೀಮಾನಹಳ್ಳಿ ರಂಗಸ್ವಾಮಿಯವರ ಬಗ್ಗೆ ನಾವು ಕೇಳಿದ್ವಿ. ನಮ್ಮ ಸುತ್ತೂರು ನಂಜುಂಡ ನಾಯಕರೆಲ್ಲ ಅವರಿಗೆ ಭಾರಿ ಪರಿಚಯ, ಸುದ್ದಿಗಳೆಲ್ಲ ತಿಳಿಸ್ತಾ ಇರ್ತಾರೆ, ನೋಡಿದ್ದೇನೆ. ಪ್ರಭಾಶಾಸ್ತ್ರಿಯವರು ನಮಗೆ ಗೊತ್ತಿರುವ ಹಾಗೆ ತುಂಬ ಕನ್ನಡದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನೋಡಿ, ತ್ರಿಭಾಷಾ ಕವಿ ಅಂತೇಳಿ ನಾವು ನಿರ್ಲಕ್ಷ್ಯ ಮಾಡುವಾಗಿಲ್ಲ. ಕನ್ನಡದ ಬಗ್ಗೆ ಯಾರೆಲ್ಲ ಕಾಳಜಿಗಳು ಇಟ್ಕೊಂಡಿದ್ದಾರೆ ಅವರಿಗೆ ನಾವು ಗೌರವವನ್ನು ಸಲ್ಲಿಸಲೇಬೇಕು ಮತ್ತು ಉತ್ತೇಜನವನ್ನು ಕೂಡ ಕೊಡಬೇಕು. ಆ ಕೆಲಸವನ್ನು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ನೋಡಿ, ಜಯಪ್ಪ ಹೊನ್ನಾಳಿಯವರು ಸರ್ಕಾರಿ ಅನುದಾನಿತ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ಇತ್ತೀಚೆಗೆ ನಿವೃತ್ತರಾದರು. ಸುತ್ತೂರು ಶ್ರೀಗಳು ಗುರುತಿಸಿ ಅವರಿಗೆ ಮೈಸೂರು ನಗರ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ.